ನಮಸ್ಕಾರ, Tv13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಶಿಕ್ಷಣ ಸಂಸ್ಥೆಗಳ ಶುಲ್ಕ ನಿಯಂತ್ರಣಕ್ಕೆ ಕರವೇ ಸ್ವಾಭಿಮಾನಿ ಬಣದಿಂದ ಮನವಿ. ಚಿಕ್ಕಮಗಳೂರು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಆರ್ಟಿಇ ಕಾಯ್ದೆಯನ್ವಯ ಶಾಲಾ ಶುಲ್ಕವನ್ನು ಪಾವತಿಸಿಕೊಳ್ಳಬೇಕು. ಶಿಕ್ಷಣ ಸಂಸ್ಥೆಗಳು ಮನಸ್ಸಿಗೆ ಬಂದಂತೆ ಮಕ್ಕಳ ಪೋಷಕರಿಂದ ಶುಲ್ಕ ವಸೂಲಿ ಮಾಡಲಾಗುತ್ತಿದ್ದು, ಇದು ಹಗಲು ದರೋಡೆ ರೂಪ ತಾಳುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಎಚ್ ಗುರುಮೂರ್ತಿ ಡಿಡಿಪಿಐ ಕಚೇರಿಯ ಅಧಿಕಾರಿ ನಾಗರಾಜ್ ರವರಿಗೆ ಮನವಿ ಸಲ್ಲಿಸಿ ಮಾತನಾಡುತ್ತಾ, ಇತ್ತೀಚೆಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ವರ್ಷಾನುವರ್ಷ ಮಕ್ಕಳ ಶಾಲಾ ಶುಲ್ಕವನ್ನು ಮನಸೋ ಇಚ್ಛೆ ಹೆಚ್ಚಿಸುತ್ತಿದ್ದು, ಕೂಡಲೇ ಕೈ ಬಿಡಬೇಕು. ಇದಕ್ಕೆ ಸರ್ಕಾರ ಮತ್ತು ಅಧಿಕಾರಿಗಳು ಶಿಕ್ಷಣ ಸಂಸ್ಥೆಗಳಿಗೆ ಸರ್ಕಾರ ಶುಲ್ಕವನ್ನು ನಿಗದಿ ಮಾಡಿ ಆದೇಶ ಮಾಡಬೇಕು ಎಂದರು. ಹೀಗೆ ಮುಂದುವರೆದರೆ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆಯನ್ನು ಮಾಡಲಾಗುವುದು ಎಂದರು. ಗೌರವಾಧ್ಯಕ್ಷ ಮಂಜುನಾಥ್ ತೇರದಾಳ, ಸಂಘಟನಾ ಕಾರ್ಯದರ್ಶಿ ವಾಸಿಂ, ಸದಸ್ಯರಾದ ಅನಿಲ್, ಕಿರಣ್ ಕುಮಾರ್ ಮತ್ತಿತರರು ಇದ್ದರು.
ಸ್ವಾಭಿಮಾನಿ ಬಣ, ಸ್ವಾಭಿಮಾನಿ ಬಣ.
ದೂರು ತಂದಿದ್ದಾರೆ ಅಂತ ಹೇಳಿ, ಹಾಂ, ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ದೂರು ನೀಡಿದ್ದಾರೆ. ಸೊ ಆ ಥರದ್ದು ಏನಾರೇ ಕಂಡು ಬಂದಲ್ಲಿ ನಾವು ನಿಯಮಾನುಸಾರ
ನೀವು ಪಬ್ಲಿಸಿಟಿ ಅವೇರ್ನೆಸ್ ಬರಂಗ್ ಮಾಡಿ. ಯಾರು ಹಿಂಗೆ ಮಾಡೋದು ಗಮನಕ್ಕೆ ತನ್ನಿ. ಆ ಥರ ಏನಾದ್ರು ಮಾಡಕ್ಕೆ ಸಾಧ್ಯ ಆದರೆ
ಅದೇ
ಇಲ್ಲ, ಪೇಪರಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಸ್ಟೇಟ್ಮೆಂಟ್ ನೀವು ಕೊಡಬೇಕು.
ಕೊಡ್ ಅದು ಮಾಡ್ಬೋದು, ಅದನ್ನು ಮಾಡ್ಬೋದು.
ಪೇಪರ್ ಪೇಪರ್ ಒಂದು ಸ್ಟೇಟ್ಮೆಂಟ್
ಮಾಡಿ.
ಹಾಂ, ಅದೊಂದು ಸ್ಟೇಟ್ಮೆಂಟು.
ಕೊಟ್ಟು ಮಾಡ್ತೀವಿ. ನಮಗೂ ನೀವೇನು ಆ್ಯಕ್ಷನ್ ತಗೋಬೇಕು ಅಂತೇಳಿ ನಮಗೂ ಇಲ್ಲಿ ಅಡ್ರೆಸ್ ಇದೆ, ಅಡ್ರೆಸ್ಸಿಗೆ ನಮಗೂ.
ಯಾಕಂದ್ರೆ ಈಗೆಲ್ಲ ನೀವು
ಅದೇ.
ನೀವೆಲ್ಲ ಈಗ ನೀವು ಉತ್ತೇಜನ ಪೂರ್ವಕವಾಗಿ ನೀವು ಮುಂದೆ ನಿಂತ್ಕೊಂಡ್ರೆ ಇವೆಲ್ಲ ಮಾಡಕ್ಕೆ ಸಾಧ್ಯ.
ಹೌದು ಹೌದು
ಎಲ್ಲ ನೆಗ್ಲಿಜೆನ್ಸಿ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ.
ಹೌದು
ಬಡವರೆಲ್ಲ ಹೆಂಗೆ ಓದ್ತಾರೆ ಮಕ್ಕಳೆಲ್ಲ?
ಹೌದು.
ಬರೋಣ.